ಇಂದು ಶನಿವಾರದ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ, ಆ್ಯಂಡ್ ಈ ವಾರ ಎಲಿಮಿನೇಷನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ, ಈ ವಾರ ಎಲಿಮಿನೇಷನ್ ಇದೆಯಾ ಇಲ್ವಾ, ಆ್ಯಂಡ್ ಈ ವಾರ ಕಿಚ್ಚನ ಪಂಚಾಯತಿಯಲ್ಲಿ ಏನೇನು ಚರ್ಚೆ ಆಗುತ್ತೆ ಅಂತ ಎಲ್ಲ ಡಿಸ್ಕಷನ್ ಮಾಡೋಣ. ಹೇ ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. So ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ವೋಟಿಂಗ್ ಲೈನ್ ಆಫ್ ಆಗಿರುತ್ತೆ. ಈಗ ಫಸ್ಟ್ ಎಪಿಸೋಡ್ ಅಂದರೆ ಶನಿವಾರದ ಎಪಿಸೋಡ್ ಈಗ ಶೂಟ್ ಆಗೋ ಕೂಡ ಸ್ಟಾರ್ಟ್ ಆಗಿದೆ ಒಂಬತ್ತುವರೆಗೆ. ಇವತ್ತು ಒಂದು ಒಂದು ಗಂಟೆ ಮುಂಚೆನೇ ಸ್ಟಾರ್ಟ್ ಆಗಿದೆ ಪ್ರತಿ ವೀಕ್ಗಿಂತ. ಆದಷ್ಟು ಬೇಗ ನಿಮಗೆ ಪ್ರೊಮೋ ಕೂಡ ಸಿಗುತ್ತೆ ಇವತ್ತಿನ ಪ್ರೊಮೋ. ಇವತ್ತಿನ ಕಿಚ್ಚನ ಪಂಚಾಯತಿಲಿ ಅಷ್ಟು ಕ್ಲಾಸ್ ಏನಿಲ್ಲ ಅನಿಸುತ್ತೆ ನನಗೆ ನೋಡಿದ್ರೆ. ಅದನ್ನೆಲ್ಲ ಬಿಡಿ, ಈಗ ಫಸ್ಟ್ ವೋಟಿಂಗ್ ರಿಸಲ್ಟ್ ಕಡೆ ನೋಡೋದಾದರೆ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ. ಗಿಲ್ಲಿ ನಟ ಅವರಂತೂ ಚೇಂಜ್ ಆಗಲ್ಲ, ನಾಮಿನೇಟ್ ಇದ್ದಾಗ ಫಸ್ಟ್ ಸ್ಥಾನದಲ್ಲಿ ಅವರೇ ಬರೋದು ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಎರಡನೇ ಸ್ಥಾನದಲ್ಲಿ ಈ ವಾರದ ಎರಡನೇ ಕ್ಯಾಪ್ಟನ್, ಸಾರಿ ಈ ಸೀಸನ್ನ ಎರಡನೇ ಕ್ಯಾಪ್ಟನ್ ಆದ ಧನುಷ್ ಗೌಡ ಅವರು. ಸೊ ಇವರು ಕೂಡ ಗೇಮ್ ಚೇಂಜ್ ಮಾಡಿದ್ದಾರೆ ಪಕ್ಕಾ. ಇವರು ಈ ಥರ ಆಡ್ತಾ ಹೋದರೆ ಟಾಪ್ ಟೂ ಅಲ್ಲಿ ಇವರೇ ಬರೋದು. ಗಿಲ್ಲಿ ನಟ ಹಾಗೆ ಇವರೇ ಇರುವ ಚಾನ್ಸ್ ಇದೆ ವಿನ್ನಿಂಗ್ ಅಂದರೆ. ಇವರಿಬ್ಬರಲ್ಲಿ ಒಬ್ಬರು ವಿನ್ ಆಗ್ಬೋದು, ಗಿಲ್ಲಿ ನಟನೇ ಆಗೋದು, ಬಟ್ ಹೇಳೋಕ್ಕಾಗಲ್ಲ, ಏನಾದರೂ ಅವರು ಮಿಸ್ಟೇಕ್ ಮಾಡ್ಕೊಂಡ್ರು ಮಿಸ್ ಆಗ್ಬೋದು. ಇನ್ನು ಮೂರನೇ ಸ್ಥಾನದಲ್ಲಿರೋದು ಮಾಳು ಅವರು. ಮಾಳು ಅವರು ಕೂಡ ಹೆವಿ ಸಪೋರ್ಟ್ ಇದೆ. ಈ ವಾರ ಅವರು ಮಾತಾಡ್ತಿದ್ದಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಈ ವಾರ ಅವರು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಎಲ್ಲರ ಜೊತೆ ಬೆರೀತಾ ಇದ್ದಾರೆ. ಹೀಗೆ ಇದೇ ರೀತಿ ಆಡ್ತಾ ಹೋದರೆ ಅವರು ಟಾಪ್ ಫೈವ್ಗೆ ಫಿಕ್ಸ್ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು. ಧ್ರುವಂತ್ ಅವ್ರಿಗೂ ಆಟ ಚೆನ್ನಾಗಿತ್ತು, ಬಟ್ ಅವರು ಈ ವಾರ ಡಿಬಾರ್ ಆಗಿದ್ದರು, ನಿಮಗೆಲ್ಲ ಗೊತ್ತಿದೆ ಬಿ ಬಿ ಕಾಲೇಜಲ್ಲಿ. ಸೊ ಅವ್ರನ್ನ ಈ ವಾರ ಕಳಿಸೋ ಚಾನ್ಸ್ ಇದೆ ಅನಿಸುತ್ತೆ ನನಗೆ. ವೋಟ್ ಬಂದರು ನಿಮಗೆಲ್ಲ ಗೊತ್ತಲ್ಲ, ಟಿ ಆರ್ ಪಿಗೋಸ್ಕರ ಅವರು ಏನು ಬೇಕಾದರೂ ಮಾಡೋ ಚಾನ್ಸ್ ಇದೆ. ಇನ್ನು ಐದನೇ ಸ್ಥಾನದಲ್ಲಿರೋದು ಮಲ್ಲಮ್ಮ ಅವರು. ಮಲ್ಲಮ್ಮ ಅವರ ಆಟ ಅಂತೂ ಏನೂ ಇಲ್ಲ ನನಗೆ ನೋಡೋ ಪ್ರಕಾರ. ಅವರು ವಯಸ್ಸಾಗಿದೆ ಅವರಿಗೆ, ಕ ನಿಜ ಹೇಳಬೇಕಂದ್ರೆ ಅವರು ಈ ಸಿ ಈ ಸ್ಟೇಜಲ್ಲಿ ಬಂದಿರೋದೇ ಹೆಚ್ಚಿಂದು. ಬಟ್ ಅವ್ರಿಗೆ ಮುಂದೆ ಹೋಗೋಕ್ಕೆ ಕಷ್ಟ ಆಗ್ತಾನೆ ಹೊರತು ಈಸಿ ಆಗಲ್ಲ. ಅವರಿಂದ ಬೇರೆ ಕಂಟೆಸ್ಟೆಂಟ್ಗಳಿಗೂ ಹೊಡೆತ ಬೀಳುತ್ತೆ, ಅಂದರೆ ಅವರಿಂದ ಬೇರೆ ಕಂಟೆಸ್ಟೆಂಟ್ಗೂ ತೊಂದರೆ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಯಾವುದೇ ಗೇಮ್ ಬಂದರೂ ಯಾರ ಟೀಮಲ್ಲಿ ಇರ್ತಾರೆ ಅವ್ರಿಗೆ ಸ್ವಲ್ಪ ವೀಕ್ ಅಂತ ಫೀಲ್ ಆಗೋ ಚಾನ್ಸ್ ಇದೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ಆರನೇ ಸ್ಥಾನದಲ್ಲಿರೋದು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರಂತೂ ಈ ವಾರ ಹೋಗಲ್ಲ, ಅದು ಮಾತ್ರ ನೀವು ಬರೆದಿಟ್ಕೊಳ್ಳಿ. ಇನ್ನು ಏಳನೇ ಸ್ಥಾನದಲ್ಲಿರೋದು ರಾಶಿಕಾ ಅವರು. ರಾಶಿಕಾ ಅವರು ನೀವೆಲ್ಲ ಏನು ಅನ್ಕೊಂಡಿದ್ರಿ, ರಾಶಿಕಾ ಅವರು ಕೊನೆ ಸ್ಥಾನದಲ್ಲಿದ್ದರು ಇಷ್ಟು ದಿನ, ಬಟ್ ಏಳನೇ ಸ್ಥಾನದಲ್ಲಿರೋದು ರಾಶಿಕಾ ಅವರು. ಇನ್ನು ಕೊನೆ ಸ್ಥಾನದಲ್ಲಿರೋದು ರಿಷಾ ಗೌಡ. ಇವರಿಬ್ಬರಲ್ಲೇ ಒಬ್ಬರು ಹೋಗೋ ಚಾನ್ಸ್ ಇದೆ, ಇಲ್ಲ ಧ್ರುವಂತ್ ಅವ್ರನ್ನ ಕಳಿಸ್ಬೋದು ಈ ವಾರ ಮನೆಯಿಂದ ಆಚೆ. ನೋಡೋಣ ಏನಾಗುತ್ತಂತ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗಬೇಕು ಅನ್ನೋದನ್ನ ಕೂಡ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನೀವು ಈ ವಾರ ಯಾರಿಗೆ ವೋಟ್ ಹಾಕಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ಡೈರೆಕ್ಟಾಗಿ ಈ ವಾರದ ಪಂಚಾಯಿತಿ ಕಡೆ ಬಂದರೆ, ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಕ್ಲಾಸ್ ತೊಗೋಬೋದು ಅಂದರೆ ನನಗನ್ಸೋ ಪ್ರಕಾರ ರಾಶಿಕಾ ಅವರಿಗೆ ಕ್ಲಾಸ್ ತೊಗೋ ಚಾನ್ಸ್ ಇದೆ. ಯಾಕಂದರೆ ಅವರು ಅನ್ವಾಂಟೆಡಾಗಿ ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಸ್ಟ್ಯಾಂಡ್ ತೊಗೋಬೇಕು ಹೈಲೈಟ್ ಆಗಬೇಕಂತ ಹೋ ಸಿಕ್ಕಾದ ಕಡೆ ಎಲ್ಲ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿರ್ಬೋದು, ರಾಶಿಕಾ ಗೌಡ, ರಿಷಾ ಗೌಡ, ರಾಶಿಕಾ, ರಿಷಾ ಹಾಗೆ ಅಶ್ವಿನಿ ಗೌಡ ಈ ಮೂರು ಜನನೂ ರಾಶಿ ಕಾವ್ಯ ಮತ್ತು ರಕ್ಷಿತಾನ ಟಾರ್ಗೆಟ್ ಮಾಡ್ತಿದ್ದಾರೆ. ನೀವೆಲ್ಲ ಫುಲ್ ಅಬ್ಸರ್ವ್ ಮಾಡಿರ್ಬೋದು, ಈ ವೀಕ್ ಮಾತ್ರ ನಡೆದಿರೋದು ಅದೇ ಅಂತ ಹೇಳ್ಬೋದು. ಸೊ ಮೂರು ಜನನೂ ಬರ್ತಿದ್ದಾರೆ ಅವರಿಬ್ಬರ ಮೇಲೆ. ಸೊ ನೋಡೋಣ ಏನಾಗುತ್ತೆ ಅಂತ, ಅದ್ರ ಬಗ್ಗೆ ಈ ವಾರ ಕ್ಲಾಸ್ ತೊಗೋಬೋದು. ಆ್ಯಂಡ್ ಟಾಸ್ಕ್ ವಿಷಯದಲ್ಲಿ ರಾಶಿಕಾ ಅವರಿಗೆ ಪಕ್ಕ ಈ ವಾರ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೊಗೊಳ್ಳೇಬೇಕು. ಆ್ಯಂಡ್ ಅಶ್ವಿನಿ ಗೌಡಗೂ ತೊಗೊಳ್ಳೇಬೇಕಂತ ಹೇಳ್ತೀನಿ. ಅಶ್ವಿನಿ ಗೌಡ ಅವ್ರಿಗೆ ಅವರು ಏನೂ ಹೇಳ್ತಿಲ್ಲ. ಎಲ್ಲ ಸೀಸನ್ನ ಅಬ್ಸರ್ವ್ ಮಾಡಿದ್ರೆ ಹೋದ ಸೀಸನಲ್ಲಿ ಭವ್ಯ ಗೌಡ ಅವರು, ಅದ್ರ ಹಿಂದಿನ ಸೀಸನಲ್ಲಿ ನೋಡಿದ್ರೆ ಕಿಚ್ಚ ಸುದೀಪ್ ಅವರು ಅವರಿಗೆ ಕರೆಕ್ಟಾಗಿ ಹೇಳ್ತಿದ್ರು. ಬಟ್ ಅಶ್ವಿನಿ ಗೌಡ ಅವರಿಗೆ ಅವರು ಯಾವುದೇ ಥರ ಅಷ್ಟು ನೀವು ಅಬ್ಸರ್ವ್ ಮಾಡಿರ್ಬೋದು. ನನಗಾಗಿ ಪರ್ಸ್ನಲಾಗಿ ಅನಿಸ್ತಿದೆ, ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಅವರು ಯಾಕೋ ಅಷ್ಟು ಇಲ್ಲ ಅಂದರೆ ಹೇಳ್ತಾ ಇಲ್ಲ ಜಾಸ್ತಿ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಆ್ಯಂಡ್ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದಿರೋ ಅಪ್ಡೇಟ್ನ ನಾನು ನಿಮ್ಗೆ ತಿಳಿಸ್ತೀನಿ.